ತವ ಜಿನಶಾಸನ ವಿಭವೋ ಜಯತಿ ಕಲಾವಪಿ ಗುಣಾನುಶಾಸನ ವಿಭವಃ ದೋಷಕಶಾಸನ ವಿಭವಃ ಸ್ತುವಂತಿ ಚೈನಂ ಪ್ರಭಾಕೃಶಾಸನ ವಿಭವಃ.
ಜಿನ ಎಲೆ ಜಿನೇಶ್ವರನೇ, ಕಲೌ ಅಪಿ ಈ ಕಲಿಕಾಲದಲ್ಲಿಯೂ ಕೂಡ ಗುಣಾನುಶಾಸನ ವಿಭವ ಗುಣಾನುಶಾಸನ ಗುಣಗಳಲ್ಲಿ ಶಾಸನವುಳ್ಳ ಭವ್ಯ ಜೀವರಿಗೆ ವಿಭವ ಮೋಕ್ಷ ಸ್ವರೂಪವಾದ ತವ ನಿನ್ನ ಶಾಸನ ವಿಭವ ಶಾಸನ ಉಪದೇಶದ ವಿಭವ ಮಹಿಮೆಯು ಜಯಂತಿ ಸರ್ವೋತ್ಕೃಷ್ಟವಾಗಿದೆ. ಪ್ರಭಾಕೃ ಶಾಸನ ವಿಭವ ಪ್ರಭಾಜ್ಞಾನಾದಿ ತೇಜಸ್ಸಿನಿಂದ ಕೃಶ ಕ್ಷೀಣರಾಗಿ ಮಾಡಲ್ಪಟ್ಟ ಆಸನ ವಿಭವ ಲೋಕಪ್ರಸಿದ್ಧರಾದ ಹರಿಹರಾದಿಗಳುಳ್ಳ ದೋಷಕ ಶಾಸನ ವಿಭವ ದೋಷ ದೋಷವೆಂಬ ಕಶ ಲಾಟಿಯ ಅಥವಾ ಲಾಟಿಯು ಆಸನ ನಿರಾಕರಣೆಯಲ್ಲಿ ವಿಭವ ಸಮರ್ಥರಾದ ಗಣಧರ ದೇವಾದಿಗಳು ಏನಂಚ ಈ ಶಾಸನದ ಮಹಿಮೆಯನ್ನು ಸ್ತುವಂತಿ ಹೊಗಳುತ್ತಾರೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಹೇ ಮಹಾಪ್ರಭು, ಭವ್ಯ ಜೀವರನ್ನು ಸಂಸಾರದಿಂದ ಪಾರುಗೊಳಿಸುವ ತಮ್ಮ ಮತದ ಮಹಿಮೆಯು ಈ ಪಂಚಮಕಾಲದಲ್ಲಿಯೂ ಸರ್ವೋತ್ಕರ್ಷವಾಗಿದೆ ಮತ್ತು ತಮ್ಮ ಶಾಸನಶಾಸ್ತ್ರದ ಮಹಿಮೆಯನ್ನು ದೋಷಗಳೆಂಬ ಚಬುಕಿನಿಂದ ದೂರಗೊಳಿಸುವುದರಲ್ಲಿ ಸಮರ್ಥರು, ತನ್ನ ಜ್ಞಾನದ ಪ್ರಭಾವದಿಂದ ಲೋಕಪ್ರಸಿದ್ಧರಾದ ಹರಿಹರಾದಿಗಳ ಮಹಿಮೆಯನ್ನು ಅಡಗಿಸಿದವರು ಮಹಾವೀರ ಸ್ವಾಮಿಯ ನಿಕಟವರ್ತಿಗಳು ಆದ ಗಣ ಗಣಧರಾದಿಗಳು ಸ್ತುತಿಸುವರು. ಮಹಾವೀರ ಸ್ವಾಮಿಯ ಕೀರ್ತಿಯು ಲೋಕಪ್ರಸಿದ್ಧವಾಗಿದೆ ಎಂದು, ಅವರ ಮೋಕ್ಷ ಮಾರ್ಗೋಪದೇಶವು ಉತ್ಕೃಷ್ಟವಾದುದೆಂದು, ಈ ಪಂಚಮ ಕಾಲದಲ್ಲಿಯೂ ಅದು ತನ್ನ ಮಹಿಮೆಯಿಂದ ಮಿಥ್ಯಾ ಮಾರ್ಗವನ್ನು ದೂರಗೊಳಿಸುವುದೆಂದು, ಭವ್ಯರು ಭವ್ಯರ ತಮ್ಮ ಶಾಸನವನ್ನು ಆಶ್ರಯಿಸಿದರೆಂದು ಮತ್ತವರ ರಾಗದ್ವೇಷ ಮೋಹಮಯವಾದ ಸಂಸಾರ ಪರಿಭ್ರಮಣೆಯು ತೊಲಗುವುದೆಂದು, ಮಹಾವೀರ ಸ್ವಾಮಿಯ ಮಹಿಮೆಯನ್ನು ನಿರಂತರ ಗಣ ಗಣಧರಾದಿಗಳು ಹೋ ಗಣಧರಾದಿಗಳು ಹೊಗಳುವರೆಂದು, ಅವರ ಜ್ಞಾನದ ಪ್ರಭಾವದ ಮುಂದೆ ಹರಿಹರಾದಿಗಳ ಮಹಿಮೆಯ ಅಲ್ ಮಹಿಮೆಯು ಅಲ್ಪವಾದುದೆಂದು ಮುಖ್ಯಾಭಿಪ್ರಾಯವು.